ಇದು ಜನಪದ ಗೀತೆ ಮಹೇಂದ್ರ ಕುಮಾರ್ ಅಭಿಮಾನಿ ಬಳಗ ಕಳಿಸ್ಕೊಡ್ತಿದ್ದೀನಿ. ಬಾಣಂತಿ ಬಗಿಲಾಗೆ ಬಂಗಾರದ ಕಲ್ಲು ಕಟ್ಟೆ, ಒಳ್ಳೆ ಶೃಂಗಾರದ ಕಲ್ಲು ಕಟ್ಟೆ, ಬಾಗಿ ಬಾರಯ್ಯ ಬಳೆಗಾರ ಶಿವನೇ, ಬಾಗಿ ಬಾರಯ್ಯ ಬಳೆಗಾರ ಶಿವನೇ, ಬಾಗಿ ಬಾರಯ್ಯ ಬಳೆಗಾರ ಸೆಟ್ಟಿ ಶಿವನೇ, ನೀನು ಬಳೆಗಾರ ಸೆಟ್ಟಿ ಶಿವನೇ, ಬಾಣಂತಿಗೆ ಬಳೆಯ ಇಡಬಾರು ಶಿವನೇ, ಬಾಣಂತಿಗೆ ಬಳೆಯ ಇಡಬಾರು ಶಿವನೇ. ಉಪ್ಪು ಸೊಪ್ಪು ಮಾರಿ ಉಪ್ಪರಿಕೆ ಕಟ್ಟಿಸಿದ್ದೆ, ನಾನು ಉಪ್ಪರಿಕೆ ಕಟ್ಟಿಸಿದ್ದೆ, ಉಪ್ಪರಿ ಕಂದರಗಳಿಗೆ ಕೂರಲಿಲ್ಲ ಶಿವನೇ, ಉಪ್ಪರಿ ಕಂದರಗಳಿಗೆ ಕೂರಲಿಲ್ಲ ಶಿವನೇ. ಬಾಣಂತಿ ಬಗಿಲಾಗೆ ಬಂಗಾರದ ಕಲ್ಲು ಕಟ್ಟೆ, ಒಳ್ಳೆ ಶೃಂಗಾರದ ಕಲ್ಲು ಕಟ್ಟೆ, ಬಾಗಿ ಬಾರಯ್ಯ ಬಳೆಗಾರ ಶಿವನೇ, ಬಾಗಿ ಬಾರಯ್ಯ ಬಳೆಗಾರ ಶಿವನೇ, ಬಾಗಿ ಬಾರಯ್ಯ ಬಳೆಗಾರ ಸೆಟ್ಟಿ ಶಿವನೇ, ನೀನು ಬಳೆಗಾರ ಸೆಟ್ಟಿ ಶಿವನೇ, ಬಾಣಂತಿಗೆ ಬಳೆಯ ಇಡಬಾರು ಶಿವನೇ, ಬಾಣಂತಿಗೆ ಬಳೆಯ ಇಡಬಾರು ಶಿವನೇ. ಉಪ್ಪು ಬ ಕಾಳು ಕಡ್ಡಿ ಮಾರಿ ಕಟ್ಟಣಿಕೆ ಕಟ್ಟಿಸಿದ್ದೆ, ನಾನು ಕಟ್ಟಣೆ ಕಟ್ಟಿಸಿದ್ದೆ, ಕಟ್ಟಣಿಗಂದರಗಳಿಗೆ ಕೂರಲಿಲ್ಲ ಶಿವನೇ, ಕಟ್ಟಣಿಗಂದರಗಳಿಗೆ ಕೂರಲಿಲ್ಲ ಶಿವನೇ. ಬಾಣಂತಿ ಬಗಿಲಾಗೆ ಬಂಗಾರದ ಕಲ್ಲು ಕಟ್ಟೆ, ಒಳ್ಳೆ ಶೃಂಗಾರದ ಕಲ್ಲು ಕಟ್ಟೆ, ಬಾಗಿ ಬಾರಯ್ಯ ಬಳೆಗಾರ ಶಿವನೇ, ಬಾಗಿ ಬಾರಯ್ಯ ಬಳೆಗಾರ ಶಿವನೇ. ಅಟ್ಟುಟ್ಟು ಉಂಡೆನೆಂದು ಚಟ್ಟಿನ ಕೊಂಡೆ, ನಾನು ಚಟ್ಟಿನ ಕೊಂಡೆ, ಚಟ್ಟಿಲಂದರಗಳಿಗೆ ಕೂರಲಿಲ್ಲ.